ಈ ಕೇಸ್ ಹಾಕಿದಾಗ ನಮ್ಗೆ ಈ ಕೇಸ್ ಹಾಕಿದ್ಮೇಲೆ ಗೊತ್ತಾಯ್ತು, ಹಸ್ಬೆಂಡ್ ಬಂದ್ಬಿಟ್ಟು ರೆಸ್ಪಾಂಡೆಂಟ್ ಬಂದ್ಬಿಟ್ಟು ಓನರ್ ಆಫ್ the building, ಆದ್ರೆ ವೈಫ್ ಬಂದ್ಬಿಟ್ಟು ಓನರ್ ಅಂತ ಸೈನ್ ಮಾಡ್ತಾರೆ, ಬಿಲ್ಡಿಂಗ್ ಓನರ್ ಬಂದ್ಬಿಟ್ಟು ವಿಟ್ನೆಸ್ ಜಾಗದಲ್ಲಿ ಸೈನ್ ಮಾಡ್ತಾರೆ. ಈ ತರ ಫ್ರಾಡ್ ಆಗಿರೋದಕ್ಕೆ ಸಂಬಂಧಪಟ್ಟಂಗೆ there is a separate CC case is pending. ಇವಾಗ ನಂದು grievance before this court, my lord, as a witness by the owner signature ಹಾಕಿದಾರಲ್ಲ wife, ಅವ್ರನ್ನ ಕಾಲ್ ಮಾಡಿದೆ ಎವಿಡೆನ್ಸ್ ಮಾಡ್ಲಿಕ್ಕೆ. ಅಲ್ಲಿ ಕೇಳಿದಾಗ ಅದು ಡಿನಿಯಲ್ ಮಾಡ್ತಾರೆ. FSL report ಎಲ್ಲ ಪ್ರೊಡ್ಯೂಸ್ ಮಾಡಿದೆ. ಜೊತೆಗೆ ಈ 2015 ಅಲ್ಲಿ ಅವರು ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾರೆ. ಆ ಪರ್ಚೇಸ್ ಮಾಡಿರೋ ಪ್ರಾಪರ್ಟಿ ಸಂಬಂಧಪಟ್ಟಂಗೆ ನಾನು ಸಜೆಸ್ಟ್ ಮಾಡ್ತೀನಿ, ನೀವು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರಿ 2015 ಅಲ್ಲಿ ಅಂತ.
So what do you think this proceeding is? It's a eviction case.
ಹೌದು.
And ಏನಕ್ಕೆ ಕನ್ವರ್ಟ್ ಮಾಡ್ಬೇಕು ಅಂತಿದ್ರ ನೀವು?
ಅಲ್ಲ, ಅವರು ನನ್ನ ಯಾವ್ದು property
Tenant. You are a tail, you can't wag the dog. You are only a tail. ನೀವು ಬಾಲ ಮಾತ್ರ ನೀವು. You are only a tail, mister.
No my ಅವರು ಇವನ್ ನಮ್ಗೆ
Then you the owner of this premises? Are you the owner?
No my ಅದೇ ನನ್ನ ಲೀಸ್ ಅಗ್ರಿಮೆಂಟ್ ಅಲ್ಲಿ ಓನರ್ ಅಂತ ಸೈನ್ ಹಾಕಿದ್ದಾರೆ.
Then ಆಯ್ತಪ್ಪ, you are a tenant.
I am the tenant, yes.
That's it.
Last time ಹೇಳಿದೆ ಸರ್, ನಂದೇನಿಲ್ಲ, ನಂದು 5,50,000 ರಿಟರ್ನ್ ಮಾಡಿದ್ರೆ ನಾನು ಪ್ರಿಮಿಸಸ್ ಖಾಲಿ ಮಾಡ್ತೀನಿ.
I got to get the instructions. I have to get the instructions on Wednesday.
ಯಾವಾಗ? ಏನ್ ಈ ತರ ಎಲ್ಲ ಲಾಯರ್ ಆಗಿ ಈ ತರ ಎಲ್ಲ ದಯವಿಟ್ಟು ಅಡ್ವೈಸ್ ಕೊಡಬೇಡಿ.
ಅಲ್ಲ sir, 2014 ಅಲ್ಲಿ schedule property purchase ಮಾಡಿದ್ದಾರೆ, 15 ಅಲ್ಲಿ ಒಂದು ಮಾಡಿದ್ದಾರೆ.
Being a lawyer, don't give this, no, sorry. ನೀವು ಲಾಯರ್ಗಳು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅಲ್ಲ.
ಅಲ್ಲ ಸ್ವಾಮಿ, even witness box ಅಲ್ಲಿ ನಾವು
No, I am sorry, I am sorry.
Application is filed up, he had filed 32 applications, madam.
suggest ಮಾಡಿ.
One or the other matter, the matter is dragged on in the process.
I am going to take serious action against you, mister.
ಅಲ್ಲ ಸ್ವಾಮಿ,
Lawyer doesn't get a license to do anything.
ಅಲ್ಲ, ಅವರು ಮೋಸ ಮಾಡಿದ್ದಾರೆ ಅಂತ ಯಾಕಂದ್ರೆ 2015 ಅಲ್ಲಿ property
Where's the question of 340 in this case is what I am asking you. Where's the question of 340? ಅದು PCR ಬೇರೆ ಹಾಕಿದ್ರ.
giving false evidence before the court ಅಂತ.
ನೀವು ಬಾಡಿಗೆ ಕೊಟ್ಟಿರೋ ತಪ್ಪಿಗೆ ಅವ್ರು ಕ್ರಿಮಿನಲ್ ಕೇಸ್ ಬೇರೆ ನಡೆಸ್ಬೇಕು. ಏನ್ ಕರ್ಮ ರೀ?
ನಾನು ಅವ್ರದ್ದು there contention is ನಾನು oral agreement ಮೇಲೆ we are inducted the tenants ಅಂತ ಹೇಳ್ತಾರೆ.
What kind of advice you are giving, mister? Mister, what kind of advice you are giving? You know what will be the consequence on the society?
ಅಲ್ಲ ಸ್ವಾಮಿ, ಅವರು
ಅಲ್ಲ, ಸೊಸೈಟಿ ಮೇಲೆ ಏನ್ ಕಾನ್ಸಿಕ್ವೆನ್ಸ್ ಆಗುತ್ತೆ? ಲಾಯರ್ಗಳದ್ದು ಇಂಪ್ರೆಷನ್ ಏನು, ಲಾಯರ್ ಇಮೇಜ್ ಏನು ಅಂತ ಯೋಚನೆ ಮಾಡಿದ್ರೇನ್ರಿ?
ಅಲ್ಲ ಸ್ವಾಮಿ, ಮೈ ಸಬ್ಮಿಷನ್ ಮೇಲೆ ಅವ್ರದ್ದು ಸೂಟ್ ಬಂದ್ಬಿಟ್ಟು ಈ ಲೀಸ್ ಅಗ್ರಿಮೆಂಟ್ ಮೇಲೆ ಬಂದಿದ್ದಾರೆ ಅಂತ ಹೇಳ್ತಾ ಇಲ್ಲ.
ಮಿಸ್ಟರ್, ಅದಕ್ಕೆ ಹೇಳ್ದೆ, at the end of it you are a tenant.
ಹೌದು ಸ್ವಾಮಿ, tenant.
Only a tenant. You don't try to prosecute the owner for the mistake of renting out the premises to you. ನೀವು ಈ ತರ ಅಡ್ವೈಸ್ ಕೊಟ್ರೆ ಲಾಯರ್ಗಳ ಬಗ್ಗೆ ಜನ ಏನ್ ಅನ್ಕೋತಾರೆ? ಒಬ್ಬ ಅಡ್ವೊಕೇಟ್ ಬಗ್ಗೆ what will the people think?
ಅಲ್ಲ ಸ್ವಾಮಿ, ಅವ್ರು ಡಿಪೋಸಿಷನ್ ಇದೆ ಸ್ವಾಮಿ, ನೀವು ಹೇಳ್ತೀರಿ ಈ ತರ ನಾವು ಲೀಸ್ ಅಲ್ಲಿ ಅಮೌಂಟ್ ಕೊಟ್ಟು ಬಂದ್ರು ಕೂಡ ಓರಲ್ ಅಗ್ರಿಮೆಂಟ್ ಅಂತ ಹೇಳ್ತಾ ಇದ್ದೀರಿ, ಹಣದ ಅವಶ್ಯಕತೆ ಇತ್ತು.
ಅದಕ್ಕೆ ಎಲ್ಲೋ ಗೌರವ ಸಿಗಲ್ಲ ವಕೀಲರಿಗೆ. ನೋಡೋಣ, you better withdraw all these things, otherwise I am going to take stern action against you.
ನೀವಂತೂ ವಕೀಲರು ಪ್ರೊಫೆಷನ್ ಬಗ್ಗೆ ಗೌರವ ಕೊಡದೆ ಅಟ್ಲೀಸ್ಟ್ ಕೋರ್ಟ್ ಆದ್ರೂ ಗೌರವ ಕೊಡ್ಬೇಕಲ್ಲ.
ಹೌದಾ ಸ್ವಾಮಿ, ಇಲ್ಲಿ
Please, please withdraw all these things. First you withdraw it, otherwise I going to take stern action against you.
Kindly out on Monday.
Withdraw ಮಾಡಿ ಬರ್ಬೇಕು, ಇಲ್ಲಾಂದ್ರೆ you will end up in Bar Council, I am telling you.
My lord, one submission evidence ಅಲ್ಲಿ ಹೇಳ್ತಾರೆ 2015 ಅಂತ ಕಾನ್ಫಿಡೆಂಟ್ ಮಾಡ್ತೀನಿ.
That's okay, mister, that's all okay.
ನೀವು
Fight the case. Royal ಆಗಿ ಫೈಟ್ ಮಾಡಿ, ಬೇಡ ಅಂತ ಹೇಳೋದಿಲ್ಲ. ವಾಮ ಮಾರ್ಗ ಉಪಯೋಗಿಸ್ಬೇಡಿ. ಕ್ರಿಮಿನಲ್ ಕೇಸ್ ಹಾಕೋದು.
ಅಲ್ಲ, ಕ್ರಿಮಿನಲ್ ಕೇಸ್ ಅವರು ನನ್ ಮೇಲೆ ಹಾಕಿರೋದು ಸ್ವಾಮಿ. ಅವರು ನನ್ ಮೇಲೆ ಎರಡು ಕೇಸ್ ಹಾಕಿದ್ದಾರೆ.
ಹೌದು.
ಅವ್ರು ನೀರು ಟ್ಯಾಪು ಎಲ್ಲ ಬಂದ್ ಮಾಡಿ.
ನೀವು ಒಂದ್ ಹಾಕಿದ್ರೆ ಅವ್ರು ಎರಡು ಹಾಕಿದ್ರು.
ಹೌದು ಸ್ವಾಮಿ.
ಹಾ, ಅದೇನೆ. ಇದು ಬೇಕಾ ಇದು?
ಅದು ಡಿಫ್ರೆಂಟ್ ಮ್ಯಾಟ್ರ್. ಅಲ್ಲ, ನನ್ಗೆ ಲೀಸ್ ಅಮೌಂಟ್ ಕೊಟ್ರೆ ನಾನು ಹೋಗ್ತೀನಿ ಸ್ವಾಮಿ. FSL report ಬಂದ್ರು ಕೂಡ ಅವರು ನನ್ನ ಅಮೌಂಟ್ ಕೊಡ್ದಲೇ ಇದ್ದಾರೆ.
ಬಟ್ ಅಡ್ವೊಕೇಟ್ ಆಗಿ ದಯವಿಟ್ಟು ಈ ತರ ಆಟಿಟ್ಯೂಡ್ ಇಟ್ಕೊಂಡ್ರೆ it not take you too far.
ಆಮೇಲೆ ಆಗಲ್ಲ ಸ್ವಾಮಿ. ವೈಫ್ ಬಂದ್ಬಿಟ್ಟು ಹೌಸ್ ವೈಫ್ ಅಂತ ಅಡ್ಮಿಟ್ ಮಾಡಿದ್ದಾರೆ.
Sir.
Respondent ಬಂದ್ಬಿಟ್ಟು ಸ್ಕೂಲ್ ಟೀಚರ್, BA ಓದಿ ಸ್ಕೂಲ್ ಟೀಚರ್ ಅಂತ ಹೇಳ್ತಾರೆ.
ಅದೇನ ಇರ್ಲಿ ರೀ.
2014 ಅಲ್ಲಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾರೆ, 15 ಅಲ್ಲಿ ವೈಫ್ ಒಂದು ಪರ್ಚೇಸ್ ಮಾಡ್ತಾರೆ. ಇಷ್ಟೊಂದು ಅಮೌಂಟ್ ಅವ್ರು ಒದಗಿಸಕ್ಕಾಗಲ್ಲ. ನಾನ್ ಕೊಟ್ಟಿರ್ತಕ್ಕಂಥ ಲೀಸ್ ಅಮೌಂಟ್ಗೆ ಸಂಬಂಧಪಟ್ಟಂಗೆ ಅವ್ರು ಕೊಡಕ್ ಆಗದೆ ಇದ್ದಿದ್ರಿಂದ ನೀವು ಓರಲ್ ಅಗ್ರಿಮೆಂಟ್ ಮೇಲೆ ಬಂದ್ರಿ, ಲೀಸ್ ಮೇಲೆ ಬರ್ಲಿಲ್ಲ ಅಂತ ಹೇಳ್ತಾರೆ. ಇದನ್ನ ಎವಿಡೆನ್ಸ್ ಅಲ್ಲಿ ಬಾಕ್ಸ್ ಅಲ್ಲಿ ನಿಂತ ಹೇಳ್ತಾರೆ ಸ್ವಾಮಿ.
No, what all said and done, why do you advise this kind of ಇದು ಓನರ್ ಮೇಲೆ ಒಂದು PCR ಹಾಕು, ಓನರ್ ಮೇಲೆ ಕೇಸ್?
PCR ಹಾಕಿರೋದಲ್ಲ ಸ್ವಾಮಿ, FIR police station ಗಲಾಟೆ ಆದಾಗ ಹೋಗಿ ಕೊಟ್ಟಾಗ ಅವರು ಲೀಸ್ ಸಂಬಂಧಪಟ್ಟಂಗೆ.
ಯಾಕೆ ಇದೆಲ್ಲ ಅಡ್ವೈಸ್ ಮಾಡ್ತೀರ ವಕೀಲರು?
ಅಲ್ಲ, ನಮ್ಗಿಂತ ಮುಂಚೆ ಅವ್ರದ್ದು CC ಕೇಸ್ಗಳು ಇರೋದು ಸ್ವಾಮಿ.
ಏನೋ.
ಎರಡು ಕೇಸ್ ಅವ್ರು ಹಾಕಿದ್ದಾರೆ. ಆಮೇಲೆ ನಮ್ಮವರು ಇದ್ರ ಮೇಲೆ.
ದಯವಿಟ್ಟು ಅದೆಲ್ಲ ಸಾರ್ಟ್ ಔಟ್ ಮಾಡಿ. ಯಾವತ್ ಬೇಕು ಹೇಳಿ, ಸಾರ್ಟ್ ಔಟ್ ಮಾಡ್ಕೊಂಡ್ ಬಂದು ಹೇಳ್ಬೇಕು. ಇಲ್ಲಾಂದ್ರೆ take serious action against all the lawyers responsible.
ಅಲ್ಲ, ನಂದಲ್ಲ ಸ್ವಾಮಿ, ನನ್ಗೇನ್ Lease amount ಏನಿದೆ ಅದು ಕೊಟ್ರೆ ನಾನು ಖಾಲಿ ಮಾಡ್ತೀನಿ ಸ್ವಾಮಿ.
Yes.
I'll get to
ಆಮೇಲೆ ಈ ತರ ಈ ಕಾಂಟ್ಯಾಕ್ಟ್ ಬಿಡಿ. ಎಲ್ಲೋ ಒಂದ್ ಕಡೆ ಸಿಗಾಕೊಂಡ್ರೆ ನಿಮ್ಗೆ ಸರಿಯಾಗಿ ಬರೆ ಬೀಳುತ್ತೆ.
ಅಲ್ಲ, ನಮ್ದೇ.
ವಕೀಲರು ಏನ್ ಬೇಕಾದ್ರೂ ಮಾಡಿ you can get away ಅನ್ನೋದು ಅದು wrong impression. If you are under the impression ನಾನು ಏನ್ ಮಾಡಿದ್ದೆಲ್ಲ ಸರಿ ಅಂತ ನೀವು ಇಟ್ಕೊಂಡಿದ್ರೆ, ಪ್ಲೀಸ್ ಶೆಡ್ that info ಇದು ಇಂಪ್ರೆಷನ್. ಅದು ಬಿಟ್ಬಿಡಿ, ಅದು ಕಳ್ಸಿಬಿಡಿ ಅದನ್ನ.
ಅಲ್ಲ, ನನ್ನ ಕೇಸ್ ಪ್ರೂಫ್ ಡಿಫೆನ್ಸೇ ಆ ಥರ ಇದೆ ಸ್ವಾಮಿ.
ಹಾ, ಅಲ್ಲ, ಮುಂದೆ ಆದ್ರೂ ಈ ತರ ಮಾಡಬೇಡಿ ಅಂತ ಹೇಳ್ತಿರೋದು. ಕೇಸ್ ಏನಿದೆ ಕೇಸ್ ರೈಟ್ ರಾಯಲ್ ಆಗಿ ನಡೆಸಿ, ವಾಮ ಮಾರ್ಗನ ಉಪಯೋಗಿಸ್ಬೇಡಿ ಕೋರ್ಟಲ್ಲಿ.
ಅವರು ಫಾಲ್ಸ್ ಎವಿಡೆನ್ಸ್ ಇದೆ ಸ್ವಾಮಿ.
ಎಸ್, ಯಾವತ್ತು ಮಂಡೇನಾ ಟ್ಯೂಸ್ಡೇನಾ?
Tuesday.
Tuesday.
Serial number 12, Manu Prabhakar Kulkarni.
ಇಲ್ಲ, ಭಾನುವಾರ ಭಾನುವಾರ ಹೋಗ್ಬೇಕಾಗ್ತದೆ ಬಾರ್ ಕೌನ್ಸಿಲ್ಗೆ.
ಇಲ್ಲ ಸ್ವಾಮಿ, ಆ ಥರ ಅಲ್ಲ, ಎವಿಡೆನ್ಸ್ ಇದೆ ಸ್ವಾಮಿ.
ಹಾ, ಅಲ್ಲಿ
ಅವರು ಒಟ್ಟು ಎರಡು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾರೆ ಸ್ವಾಮಿ without returning the income tax.
ಮಧ್ಯಾಹ್ನದ ಊಟನೂ ಸಿಗಲ್ಲ ಅಲ್ಲಿ.
Income tax returns submit ಮಾಡಿಲ್ಲ. ಎರಡು ಪ್ರಾಪರ್ಟಿ ಮಾಡ್ತಾರೆ. ನನಗೆ ಲೀಸ್ ಅಮೌಂಟ್ ಇಸ್ಕೊಂಡು ಇಲ್ಲ ಅಂತ ಹೇಳ್ತಾರೆ ಸ್ವಾಮಿ.
ಅಲ್ಲ, ನೀವು ಭಾನುವಾರ ಭಾನುವಾರ ನೀವು ಹೋಗ್ಬೇಕಾಗ್ತದಲ್ಲಿ ಅಂತ ಹೇಳಿದ್ದು.
It is
ಹಾ, ಅಲ್ಲಿ ಕ್ಯಾಂಟೀನ್ ಓಪನ್ ಆಗಿರಲ್ಲ ಅಲ್ಲಿ.
ನಾವು ಕ್ಲೈಂಟ್ ಏನ್ ಹೇಳ್ತಾರೆ ಅದನ್ನೇ ಫಾಲೋ ಮಾಡಿ. ಪಾಪ 5,50,000.
ಮನೆಯಿಂದ ಬುತ್ತಿ ಕಟ್ಕೊಂಡು ಹೋಗ್ಬೇಕು ನೀವು.
ಅಲ್ಲ, 5,50,000 ಕೊಟ್ಟಿದ್ದಾರೆ ಸ್ವಾಮಿ, ಇಲ್ಲ ಅಂತ ಹೇಳ್ತಾರೆ.
Yes, please.
Serial number 12.
For the petitioner, my lord.
Please, your name? Devaraj, ನೀವೇನಾ?
Yes, Manu Kulkarni.
Appearing for the petitioner, my lord.
List after service of notice to respondent number 3.
Is to respond to one.
Notice issued to the respondent number 1 and 2 is not claimed.
My lord.
This is directed to show their names in the cause list and also indicate that notice to them is held sufficient. Yes, list on when
Obliged, my lord. My interim order may be extended, Your Lordship.
interim order is extended till the next date of hearing.
Much obliged.
Serial number 13, Rajeshwar PN.
1 week.
We were filing memo for dispensation in respect of respondent 2 to 4, my lord.
Memo.
They are not the necessary.
A memo is filed by the learned counsel for the petitioner seeking dispensation notice to respondents 2 to 4. In view of the memo, notice to the said response is dispensed.
For R1, we have.
1 week time. 1 week time is granted to take pay process and deposit other requisites to issue.
It is paid, my lord.
The learned counsel for the petitioner submits that he has paid the process to issue notice to R1. Office is granted to check, verify and proceed to issue notice. Yes. Interim order ಇದೆಯಾ?
No, my lord, there's no interim prayer.
Yes.
Serial number 14.
Lords, for the petitioners in this case, Milords.
Yes.
Lords, this is a matter arising out of commercial suit.
Respondents, my lords.
Lords, wherein there was an application.
You take notice.
I appear for the respondents, all the respondents.
All the respondents. What's your name?
Nishan, my lords. Nishan GK.
Nishan?
GK, my lords.
Mr. Nishant?
Nishan, my lords.
Nishan GK undertakes to appear for the response 1 to 3. Yes.
Lords, this is a matter where an application was made by the plaintiff.